ಏಯ್ ಏಯ್
ಹ್ಮ್ ಹ್ಮ್.
ಗೂಡು ಕಟ್ಟಿದ ಮನಸ್ಸಿನಾಗೆ ಆಸೆ ಬಾನಾಡಿ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆಯ kamatagi ಪಟ್ಟಣದಲ್ಲಿದ್ದೇವೆ. ನಮ್ಮ ಜೊತೆ ಸಂಗೀತಾ ಬಿಸ್ನಾಳ್ ಅಂತ ಅವರ ಜೀವನದಲ್ಲಾಗಿರುವಂತಹ ಅನೇಕ ವಿಷಯಗಳನ್ನ ಚರ್ಚಿಸ್ತಾ ಹೋಗೋಣ. Transgender ಆಗಿ ಇವತ್ತು ಸಮಾಜದಲ್ಲಿ ಅನೇಕ ರೀತಿಯಾದಂತಹ ಸಮಾಜ ಸುಧಾರಣೆ ಕೆಲಸಗಳನ್ನು ಸಹ ಅವರು ಮಾಡ್ತಾ ಇದ್ದಾರೆ. ಅನೇಕ ರೀತಿಯಾದಂತಹ ವಿವಿಧ ಕಾರ್ಯಗಳಲ್ಲಿ ಇವತ್ತು ಅವರು ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಸೊ ಇವತ್ತು ಅವರ ಜೀವನ ಯಶೋಗಾಥೆಯನ್ನ ನೋಡ್ತಾ ಹೋಗೋಣ. ಮೊದಲು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರುವಂತಹ ಸ್ವಾಗತ ಮೇಡಮ್.
ಸ್ವಾಗತ ರೀ ನೀವು.
ಮೇಡಮ್, ಈಗ ತಾವು transgender ಆಗಿ ಇವತ್ತು ಸಮಾಜದಲ್ಲಿ ಇದ್ದೀರಿ. ಆ, ಸಮಾಜದಲ್ಲಿ ಅನೇಕ ಸಮಸ್ಯೆಗಳನ್ನ ತಾವು ಎದುರಿಸ್ತಾ ಇದ್ದೀರಿ. ಇವತ್ತು transgender ಗೆ ಅನೇಕ ಸಮಸ್ಯೆಗಳಿವೆ. ಸೊ ವೈಯಕ್ತಿಕವಾಗಿ ನಿಮಗೂ ಅಂತಹ ಸಮಸ್ಯೆಗಳು ಆಗಿರ್ತವೆ, ಅಂತ ಅನುಭವಕ್ಕೆ ಬಂದಿರುತ್ತೆ. ಸೊ ಮೊದಲು ಆ, ನೀವು transgender ಆಗಬೇಕು ಅಂತಕ್ಕಂಥದ್ದು ಆ ಫೀಲಿಂಗ್ ಯಾವ ತರ ಬಂತು ಅಂತಕ್ಕಂಥದ್ದು?
ಹಂಗೆ ರೀ, ಹೆಂಗಂದ್ರ ಚಿಕ್ಕವರಿದ್ದಾಗ ನಾವು ಒಂಥರ ಹೆಂಗಸರ್ ಲೆಕ್ಕ ನಡೆಯೋದು.
ಹ್ಮ್ ಹ್ಮ್ ಹ್ಮ್
ಏ ಆ ಊರನ್ ಮಂದಿ ನಾವ್ ಇಷ್ಟ ನಡೆದ್ರೆ ಸಾಕು, ಜನ ಏ ಗುಂಡ್ಯಾ ಏ ಹೆಣ್ಣೆ ಹಂಗ ಹಿಂಗ ಜನ ಮಾತಾಗೆ ಸ್ವಲ್ಪ ಮೆಂಟಲ್ ಆಗಿರ್ತೀವಿ.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್
ಹಂಗೆ ನಮ್ಮ ಭಾವನೆಗಳೊಳಗನು ಈ ಥರ ಬಂದ್ಬಿಡ್ತೈತಿ.
ಏ ಮಾದೇವಿ ತರ ನಡೀತವ್ ನೋಡೇ.
ಮಾದೇವಿ ಅಲ್ಲ ಕಣೆ, ಮೂದೇವಿ.
ಈಗ ಎಷ್ಟನೇ ವಯಸ್ಸವರೆಗೂ ಓದಿರಿ ನೀವು ಶಾಲೆ ಅಂತ?
ನಾ ಸಾಲಿ ಅಂತೂ ಕಲ್ತಿಲ್ರಿ ಭಾಳ.
ಒಟ್ಟ ಹೋಗೇ ಇಲ್ಲ ನೀವು ಶಾಲೆಗೆ?
ಎರಡು ಎರಡನೇದ ಮೂರನೇ ಕಲ್ತೀನಿ ರೀ. ಅದು ಬಿಟ್ಟು ಸಾಲಿನ ಕಲ್ತಿಲ್ರಿ ನಾನು.
ಹಾ ಹಾ ಹಾ
ಕು ಬಡತನ ಜನ ನಾವು, ಬಡತನ ಮಂದಿ, ದನ ಕಾಯ್ದು ಕುರಿ ಕಾಯ್ದು ಕೂಲಿ ಕೆಲ್ಸಕ್ಕೆ ಹೋಗೋದು ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಹಂಗೆ ಹೆಣ್ಮಕ್ಳು ಕೂಡ ಅಡ್ಡಾಡಕ್ ಹೋಗೋದು ಮಾಡ್ದಾಗ ಹಿಂಗೆ ಹಿಂಗಾಗಿ ಹಿಂಗಾಗಿ ಹಂಗಾಗಿ ಎಲ್ಲ ಮೈ ಕಾಡಕತ್ಲು.
ಹ್ಮ್ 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 ಹ್ಮ್
ಈ ಥರ ಮುತ್ಕೊಳಂಕೆ ಹಿಂಗಾಗಿ transgender ಆಗಿ.
ಹ್ಮ್ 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 ಅಂದ್ರೆ ಸುಮಾರು ಎಷ್ಟನೇ ವಯಸ್ಸಲ್ಲಿ ಆ ಥರ?
ನಾವು ಒಂದು ಹನ್ನೆರಡು ವರ್ಷದಾಗಿದ್ದೇವೆ.
ಹನ್ನೆರಡು ವರ್ಷ ಇದ್ದಾಗ.
ಹಾಂ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ಯಾರಾದ್ರೂ ನೋಡಿ ಒಬ್ರು ಪ್ರೇರಣೆ ಆಯ್ತಾ ಅಂತಕ್ಕಂಥ, ಅಂದ್ರೆ ಈಗ ಆ kamatagi ಯಲ್ಲಿ ಯಾರಾದ್ರೂ ನಿಮಗೆ ಒಬ್ರು ಪ್ರೇರಣೆ ಅಂತಕ್ಕಂಥ ಇರ್ತಕ್ಕಂಥ ವ್ಯಕ್ತಿಗಳು ಅಂದ್ರೆ?
ಇಲ್ಲ, ನನಗೆ ಆ ಥರ ಪ್ರೇರಣೆ ಜನ ನೋಡಿ ನಾ ಮಾಡಿಲ್ಲ.
ಹ್ಮ್ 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 ಹ್ಮ್
ನನ್ನಿಂದ ಅವ್ರ ಕಲಿ ಹೊರತು ಅವರಿಂದ ಯಾರಿಂದ ಕಲ್ತಿಲ್ಲ ನಾ ಇನ್ನಕ್ಕಾದ್ರೂ.
ಹ್ಮ್ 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 ಓಹೋ, ಅಂದ್ರೆ ನಿಮ್ಗೆ ಯಾರ್ದು ಒಡನಾಟ ಇದ್ದಿಲ್ಲ ಅಂತಕ್ಕಂಥ.
ಹಾಂ, ನನ್ನ ಸ್ವಂತ ಭಾವನೆಗಳಿದೆ. ಇಲ್ಲ ಇಲ್ಲ, ಈಗ ಅದು ಅವತ್ತಿನಿಂದ ಇವತ್ತಿನವರೆಗೂ ನಂಗೆ ನಮ್ಮೂರವರೇ ಒಬ್ಬರು ಬಸಣ್ಣಮ್ಮ ಅಂತ ಅದಾರ, ಅವ್ರ ಆಶೀರ್ವಾದ ಸಾಕು ನನ್ಗೆ, ಮತ್ತೊಬ್ರು ಯಾರು ನಂಗೆ ಆಗಿಲ್ಲ.
ಹ್ಮ್ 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 ಓಹೋ ಹೋ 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 ಓಕೆ.
ಹಾಂ,
ಆ ಈಗ ಎಷ್ಟೇ ವಯಸ್ಸಲ್ಲಿ ತಾವು transgender ಆಗಿ ಬದಲಾವಣೆ ಆಗಿರುವಂಥದ್ದು?
ನಾವೊಂದು ಹದಿಮೂರು ಒಂದು ಹನ್ನೆರಡು ವರ್ಷ ಇರ್ಬೋದು.
ಹ್ಮ್ ಹ್ಮ್ ಹ್ಮ್.
ಸಂತೋಷಿ ಮಾತಾ ಕೊರಳ್ ಸೇರುತ್ತಿದೆ.
ಈಗ ತಾವು transgender ಆಗ್ಬೇಕು ಅಂತ ಅನ್ಕೊಂಡ್ರಿ, ಅನ್ಕೊಂಡಾಗ ಯಾರ ಹತ್ರ ಹೋಗಿ ಮೊದಲು ಹೇಳಿದ್ರಿ ನಿಮ್ಮ ಒಂದು ಬಯಕೆಯನ್ನ ಅಂತ?
ಹ್ಞೂ ಹ್ಞೂ ನಮ್ಮವರೇ ಒಂದು ನಮ್ಮ ಫ್ರೆಂಡ್ ಅಂತ ಇರ್ತಾರೆ ನಮ್ಮ ಗ್ರೂಪ್ ಒಳಗೆ, ಅವ್ರು transgender.
ಹ್ಮ್ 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 ಹ್ಮ್
ಅವ್ರ ಹತ್ರ ಹೇಳ್ಕೊಂಡು ನಾನು ಹಿಂಗೆ ಹಂಗೆ ಫಸ್ಟ್ ನಾನು ಮನೆ ಮನೆಯ ನಮ್ಮ ಫ್ಯಾಮಿಲಿ ಪರ್ಮಿಷನಿಂದ ಜೋಗಪ್ಪ ಆಗಿದ್ದೆ.
ಹ್ಮ್ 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 ಹ್ಮ್
ಮತ್ತು transgender ಆಗ್ಬೇಕಂದ್ರೆ ನಮ್ಮ ಗ್ರೂಪ್ ನಮ್ಮ ಗುರು ಅಂತ ಇರ್ತಾರೆ, ನಮ್ಮ ಗ್ರೂಪ್ ಒಳಗೆ ನಾವು ದೊಡ್ಡರು ಅಂತ ಇರ್ತಾರೆ, ಅವ್ರ ಹತ್ರ ಹೋಗಿ ನಾನು ಹಿಂಗೆ ಆಗ್ಬೇಕು, ಬದಲಾವಣೆ ಆಗ್ಬೇಕು ಅಂತ ನಾನು ಈ ಥರ ಅವ್ರ ಕಡೆ ಕೇಳ್ಕೊಂಡೆ, ನಾ ದುಡ್ಡು ಕೊಟ್ಟು ಆಗಿದ್ದೀನಿ.
ಹ್ಮ್ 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 ಹ್ಮ್. ಅಂದ್ರೆ ಈಗ transgender ಆಗ್ಬೇಕು ಅಂತಂದ್ರೆ ಅದಕ್ಕೇನ್ ನಿಯಮಾವಳಿಗಳಿರ್ತಾವ, ಹೆಂಗೆ ಅಂತ?
ಹಾಂ, ನೇಮ್ಗಳು ಭಾಳ ಇರ್ತಾವೆ ರೀ. ಅದು ಕೆಲವು ನಮ್ಮ ನಮ್ಮ ರೀತಿ ರಿವಾಜ್ ಅಂತ ಇರ್ತೈತಿ, ಅದು ಕಲಿಬೇಕು, ನಮ್ಮದೇ ದಾರಿಲಿ ಹೋಗ್ಬೇಕು.
ಹ್ಮ್ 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 ಅಂದ್ರೆ
ಹ್ಞೂ ಎಲ್ಲ ಕಲಿಬೇಕು. ನಮ್ಮ ನಮ್ಮಿಂದ ನಾವೆಲ್ಲ ಕಲಿತಾಗ ನಾವಲ್ಲಿ ಆಗಕ್ಕೆ ಸಾಧ್ಯ.
ಹ್ಮ್ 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 ಹ್ಮ್
ಹಾಂ, ಈ ನಮ್ಮ ದೊಡ್ಡವರಾದ್ರೂ ಇದು ಏನಂತಾರಲ್ಲ ಒಂದು ಶಾಸ್ತ್ರದ ಏನು ಗೊತ್ತೇನ್ರಿ, ಹಿಟ್ಟು ರುಬ್ಬಿದಾಗ ಸಣ್ಣ ಆಗತ್ತಂತ ಹೇಳಿ.
ಹ್ಮ್ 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 ಹ್ಮ್
ಹಿಂಗೆ ರುಬ್ಬಿದ ಆಮೇಲೆ ಸಣ್ಣ ನಮ್ಗೆ ಅವರೆಲ್ಲ ಕಲಿಸಿಂದ ಈ ಥರ ಮಾಡ್ತಾರೆ.
ಹ್ಮ್ ಹ್ಮ್
ಹಂಗೆ ಸಡನ್ನಾಗಿ ಯಾರೂ ಮಾಡಲ್ಲ. ನಮ್ಮ ಗುರುಗಳಾದ್ರೂ ಅಷ್ಟೇ, ನಮ್ಗೆ ನಾವಾದರೂ ಅಷ್ಟೇ.
ಹ್ಮ್ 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 ಓಕೆ ಓಕೆ. ಇನ್ನು ಅಂದ್ರೆ transgender ಆಗ್ಲಿಕ್ಕೆ ಇಂಥ ಪ್ಲೇಸ್ಗೆ ಹೋಗ್ಬೇಕು ಅಥವಾ ಈ ದೇವಿಗೆ ನಡ್ಕೋಬೇಕು ಅಂತ ಆ ಥರ ಏನಾದ್ರು ಇದೆಯಾ ಅಂತ?
ನಾವು ನಾರ್ಮಲ್ ನೀವು ಮನುಷ್ಯರ ಥರ, ನೀವು ಯಾವ ದೇವ್ರಿಗೆ ಕೈ ಮುಗಿತೀರಿ ನಾವು ಆ ದೇವ್ರಿಗೆ ಕೈ ಮುಗಿತೀವಿ.
ಹ್ಮ್ ಹ್ಮ್
ನೀವು ಯಾವ ದೇವ್ರ ಹತ್ರ ಬೇಡ್ಕೊತೀವಿ ನಾವು ಅದೇ ದೇವ್ರ ಹತ್ರ ಬೇಡ್ಕೊತೀವಿ. ನಾವು ದೇವ್ರುಗಳಂತ ಯಾವ್ದು ಭಾವನೆ ಮಾಡಿಲ್ಲ.
ಹ್ಮ್ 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 ಹ್ಮ್
ಬಟ್ ಸ್ಟ್ರಾಂಗ್ ಜನರ ಆದಾಗ ಒಂದು ದೇವ್ರು ಮಾತಾ ಅಂತ ಹೇಳಿ ದೇವ್ರ ಅದ, ಮಾತಾ ಮುರುಗಿ ಮಾತಾ ಅಂತಾರೆ. ಅದ ಆ ದೇವ್ರದು ಭಾಳ ಪಾಲಿಸ್ತೀವಿ ನಾವು. ಅದು ನಮ್ಮ ಸ್ಟ್ರಾಂಗ್ ಜನರೇ ಆ ದೇವ್ರಿಗೆ ಪಾಲಿಸ್ತಾರೆ.
ಹ್ಮ್ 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 ಹ್ಮ್
ನಾನು ಪ್ರೀತಿನ ಯಾಕ್ರಿ ಅಣ್ಣ ಅಂತ ಹಿಂಗೆ ಮಾತಾಡಿದೆ, ಅವ್ರು ನಮ್ಗೆ ಯಾಕ್ರಿ ಅಕ್ಕ ಅಂತ ಅವ್ರು ಮಾತಾಡ್ತಾರೆ.
ಹ್ಮ್ ಹ್ಮ್
ನಾನೇ ಯಾಕೋ ಏನೋ ಅಂತ ಮಾತಾಡಿದ್ರೆ ನೀವು ನಮ್ಗೆ ಮಾತಾಡ್ತೀರಿ.
ಹ್ಮ್ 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 ಹೌದು.
ಇದೇ ಜನ.
ಹ್ಮ್ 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 ಓಕೆ.
ಉದಾಹರಣೆ ಇಷ್ಟೇ.
ಇನ್ನು ತಮ್ಮ ದಿನನಿತ್ಯದ ದಿನಚರಿ ಹೇಗೆ? ಆ, ಏನೇನ್ ಮಾಡ್ತೀರಿ ದಿನ ಅಂತಕ್ಕಂಥದ್ದು?
ದಿನನಿತ್ಯ ಅಂದ್ರ ನೋಡ್ರಿ, ನಾವು ಇದು ಕಾರ್ಯಕ್ರಮ ಅಂತ ಹೋಗ್ತಿರ್ತೀವಿ.
ಹ್ಮ್
ಕೆಲವು ಊರುಗಳ ಜಾತ್ರೆಗಳಲ್ಲಿ ಕರಿತಾರೆ ನಮಗೆ, ಇಷ್ಟೊಂದು ಪೇಮೆಂಟ್ ನಮಗೆ ಮಾತಾಡ್ತೀವಿ, ಹಿಂಗೆ ಕೊಡತ್ತ ಕುಣಿಯೋಕೆಲ್ಲ ಹೋಗ್ತೀವಿ.
ಹ್ಮ್ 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 ಹ್ಮ್
ಮತ್ತು ರಾತ್ರಿ ನೈಟ್ ಹಾಡ್ಕಿ ಚೌಡ್ಕಿ ಪದ ಹಾಡ್ಕಿ ಅಂತ ಮಾಡ್ತೀವಿ. ಅದು ಹಾಡ್ಕಿ ಕಾರ್ಯಕ್ರಮ ಹೋಗ್ತೇನೆ.
ಹ್ಮ್ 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 ಹ್ಮ್
अग अंबे जगदंबे तू साऱ्या जगाची आई.
ಉಳ್ ಟೈಮ್ನಾಗ ಇದು ಮಾಮೂಲಿ ಭಿಕ್ಷಾಟನೆ ಹೋಗ್ತೀನಿ ನಾನು, ಅಂದ್ರೆ ಹೊಟ್ಟೆ ಪಾಡದ ರೀ ಹೋಗ್ತೀನಿ.
ಹ್ಮ್ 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 ಓಕೆ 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 ಹಾ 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 ಹಾ
ಹಾಂ, ಆ ಬಾಜಿಯರ ಅಂಗಡಿ ಎಲ್ಲ ಹೋಗಲ್ಲ ನಾವು.
ಹ್ಮ್ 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 ಓಕೆ.
ಒಂದು ಟ್ರೈನ್ ಅಷ್ಟೇ ಕೇಳ್ತೀನಿ ನಾನು. ಅದು ಮನೇಲಿದ್ರೆ ಅಷ್ಟೇ, ಕಾರ್ಯಕ್ರಮ ಆದ್ರೆ ಹೋಗಲ್ಲ.
ಇನ್ನು ಆ, ತಮ್ಮ ಆ, ಸಾಮಾಜಿಕ ಕೆಲಸಗಳಿಗೆ ಬಂದ್ರೆ ಆ, ನಿಮ್ಮ ಒಂದು ಇನ್ಸ್ಟಾಗ್ರಾಮ್ I ಡಿಯನ್ನು ನಾವು ಚೆಕ್ ಮಾಡಿದಾಗ
ಮನಸ್ಸಿಗೆ ನೀ ಬಂದಿ ಹಿಂಗ ನಗಬ್ಯಾಡ, ಎದೆಯಾಗ ಎಳತಾವ ಹುಳ.
ಆ, ತಾವು ಆ, ಬಸ್ಸಲ್ಲಿ ಒಂದಿಷ್ಟು ದುಡ್ಡುಗಳನ್ನು ಕೊಡೋದಾಗಿರ್ಬೋದು, ಇಂಥೆಲ್ಲ ಒಂದಿಷ್ಟು ಸ- ಘಟನೆಗಳು ಕಾ ಆಗ್ತಾ ಇರುವಂಥದ್ದು.
ಹಾಂ ಹಾಂ
ಆ, ಇದನ್ನು ಹೊರತುಪಡಿಸಾಗಿ ತಾವು ಏನೇನು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ ಮುಂದೆ ಅಂತ?
ಹೆಂಗಂದ್ರೆ ಹೇಳ್ರಿ, ನಾನು ಇಷ್ಟೇ ನಾನಿಷ್ಟು ಕಷ್ಟಪಡ್ತೀನಿ ಅಂದ್ರೂ ನನಗೆ ರೊಕ್ಕದ ಬೆಲೆ ಏನಂತ ಗೊತ್ತೈತೆ.
ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ನನಗೆ ಒಂದು ಟೈಮ್ ಊಟಕ್ಕೆ ಗತಿ ಇರಂಗಿಲ್ಲ. ಪಾಪ ಅಂತ ಬಡವ್ರು ಏನು ಮಾಡ್ಬೇಕು ಹೇಳ್ರಿ. ನನ್ಗೆ ಒಂದು ರೂಪಾಯಿ ಇದ್ರೆ, ಹತ್ತು ರೂಪಾಯಿ ಇದ್ರೆ ಅವ್ರಿಗೊಂದು ಐದು ರೂಪಾಯಿ ಕೊಡ್ತೀನಿ, ನಾ ಒಂದು ಐದು ರೂಪಾಯಿ ತಿಂತೀನಿ ಅನ್ನೋ ಭಾವನೆ ನಂದು.
ಹ್ಮ್ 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 ಓಕೆ ಓಕೆ.
ಹಾಂ,
ಅಂದ್ರೆ ಏನಾದ್ರು ಯೋಜನೆಗಳಿದೆಯಾ, ನಾನು ಏನೋ ಬೇರೆ ಮ- ಏನಾದ್ರು ಮಾಡ್ಬೇಕು ಅಂತ? ಈಗ ಉದಾಹರಣೆಗೆ ಅನಾಥಾಶ್ರಮಗಳು ಇರ್ತವೆ.
ನನಗೆ ಬಟ್ ನಾನು ವರ್ಷ ಬರ್ತಾ ಒಂದೊಂದು ಹಿಂದೆ ಒಂದು ಎರಡು ಮೂರು ವರ್ಷ ನನ್ನ ಬರ್ಡೇ ಇದ್ದಾಗ ನಾನು ಅನಾಥಾಶ್ರಮ ಕೊಡೋದು ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಬಟ್ ಈ ಹೋದ ವರ್ಷ ಕೊಡಲಿಲ್ಲ, ನನಗೆ ಏನೋ ಸ್ವಲ್ಪ ಹಣಕ್ಕೆ ಪ್ರಾಬ್ಲಮ್ ಆಗತೈತಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಾನು ಏನೋ ಯಾವುದೋ ಒಂದು ತೊಂದರೆ ಸಿಕ್ಕಾಕೊಂಡಿನಿ. ಈ ವಿಷಯಕ್ಕೋಸ್ಕರ ನಾನು ಎಲ್ಲಿ ಏನೂ ಕೊಟ್ಟಿಲ್ಲ.
ಹ್ಮ್
ಮುಂದೆ ಏನಂತ ಟೈಮ್ ಬಂದ್ರೆ ನಾನು ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ನನ್ಗೆ ಎಷ್ಟೋ ಇರ್ಲಿಕ್ಕೆ ಸಹಾಯ ಮಾಡ್ತೀನಿ.
ಓಕೆ ಓಕೆ. ಇನ್ನು ಇನ್ನೊಂದು ಪ್ರಶ್ನೆ, ಮುಖ್ಯವಾದಂತಹ ಪ್ರಶ್ನೆ ಏನಂದ್ರೆ, ತಾವು transgender ಆಗುವಾಗ ಆ ಪೀರಿಯಡ್ ಏನಿರುತ್ತೆ, ಸುಮಾರು ಒಂದು ಆರು ತಿಂಗಳ ಪೀರಿಯಡ್ ಏನಿರುತ್ತೆ, ತುಂಬಾ ತುಂಬಾ ತ್ರಾಸ ಇರುತ್ತೆ ಹಂಗೆ ಏನು ಹೇಳ್ತಾರೆ, ಅದ್ರ ಬಗ್ಗೆ ವಿವರಣೆ ಕೊಡೋದಾದ್ರೆ.
ಹಾಂ, ಫೀಲ್ಡು ಅವಾಗ ಹಾಂ ಹಾಂ ಅವಾಗ ಹೇಳ್ರಿ, ನಮ್ಮ ವಿಷಯ ಹೇಳ್ಬೇಕಂದ್ರೆ ಅವಾಗ
ಹ್ಮ್
ನಮ್ಮಂಥವ್ರದ್ದು ನಮ್ಮಂಥ ಟ್ರಾನ್ಸ್ transgender ಬೇರೆದವ್ರು ನೋಡಿ ನಮಗೂ ಮನಸ್ಸಿಗೆ ನೋವಾಗೋದು.
ಹ್ಮ್.
ನಾವು ಇವ್ ತರ ಇವ್ ತರ ಯಾವಾಗ ಆಗ್ತೀವಿ, ನಾವ್ ಹಿಂಗ್ ಯಾವಾಗ ಆಗ್ತೀವಿ, ಅವ್ರು ನೋಡಿ ಅನ್ಸೋದು.
ಹ್ಮ್ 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 ಹ್ಮ್.
ಅವ್ರ ಏ ಮಗ ಬಾ ನೀ ನಾ ಮಾಡಿಸ್ತೀನಿ, ನಾ ಕರ್ಕೊಂಡು ಹೋಗ್ತೀನಿ, ನಾ ನಿಮ್ಗೆ ಅಂದ ಚಂದ ಕೊಡಿಸ್ತೀನಿ ಅಂದವ್ರೆ.
ಹ್ಮ್ ಹ್ಮ್.
ಅಂದವ್ರ ಕರ್ಕೊಂಡೋಗಿ ಪ- ಮಾಡಿಲ್ಲ, ಬಟ್ ಮಾಡಿದವ್ರು ಒಬ್ಬರೇ ಅದಾರೆ.
ಹ್ಮ್. ಹ್ಮ್ ಹ್ಮ್ Okay, ಹ್ಮ್ ಹ್ಮ್ ಹ್ಮ್
ಅವ್ರ ಹೆಸರು ಹೇಳಲ್ಲ, ನನ್ನ ಮನಸ್ಸೊಳಗ ಅದಾರ ಅಷ್ಟೇ. ಅಲ್ಲ, ಇದಕ್ಕೆ ಕಾರಣ ಎಲ್ಲ ಅವರೇ.
ಓಹೋ ಹೋ. ಅಂದ್ರೆ ಅದು ತುಂಬಾ ನೋವಾಗತ್ತಾ ಹೆಂಗೆ ಅಂತ ಅಂದ್ರೆ ಅದು ನಮ್ಮ ನಾನ್ ಕೇಳ್ದ ಹಾಗೆ ಅಂತ.
ಬಟ್ ಇವಾಗಿನ ವಿಷಯ ನೋಡ್ಕೊಂಬಂದ್ರ ನೋವಲ್ಲ, ಬಟ್ ಹಿಂದಕಲ್ಲೆಲ್ಲ ನಾವು ವಿಚಾರ ವಿಚಾರ ಮಾಡ್ಕೊಂಡ್ರ ಸ್ವಲ್ಪ ನೋವೇ, ಸ್ವಲ್ಪ ನೋವು ಆಗುದೇ.
ಹ್ಮ್. ಹ್ಮ್ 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 ಹ್ಮ್
ನಾವ್ ಹಂಗಿದ್ದವ್ರ ಹಿಂಗ ಆದಿವಲ್ಲ. ಬಟ್ ಈ ಈ ಸ್ಟೇಜ್ ಒಳಗ ಕಷ್ಟ ಬಾಳ ಅದ, ಆದ್ರ ನಾವ್ ಹೇಳ್ಕೊಳ್ಳಲ್ಲ ಯಾರ ಹತ್ರನು.
ಹ್ಮ್ ಹ್ಮ್
ನಮ್ಗೊಂದ ಒಂದೇದ್ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮುಚ್ಚು ಕಚ್ಚೆ ಇಲ್ಲ, ಒಬ್ಬನ ಒಂದ್ ಗಂಡಸಿಂದನೂ ಅವಮಾನ ಅದ.
ಹ್ಮ್. ಹ್ಮ್.
ನಾವ್ ಎಂತವ್ರಿಗೆ ಇಷ್ಟಪಟ್ಟು ಪ್ರೀತಿ ಮಾಡ್ತೀವಿ ಅಂದ್ರು ನಾವ್ ನಾವ್ ಪ್ರೀತಿ ಮಾಡೋರೇ, ಒಮ್ಮೆ ಇಷ್ಟಪಟ್ಟು ಪ್ರೀತಿ ಮಾಡೋರು ಅವ್ರು ನಮ್ಗಳು ಒಂದ್ ತಾಸ್ ಚಲೋ ಇರ್ತಾರ, ಒಂದ್ ತಾಸ್ ಕೆಟ್ಟ ಇರ್ತಾರ.
ಹ್ಮ್ ಹ್ಮ್. ಹ್ಮ್.
ಎರಡನೇ ಒಂದನೇದಾಗಿ. ಎರಡನೇದಾಗಿ ಫ್ಯಾಮಿಲಿ ಒಳಗ ಏ ನಮ್ಮ ಮಗ ಹಿಂಗಿದ್ದ ಹಿಂಗಾದ್ನಲ್ಲ, ಭಗವಂತ ನಮ್ ಈ ತರ ಮಾಡಿದಪ್ಪ ಅಂದ್ರೆ ಹೊರಡ್ ಒಂದು ಹೊರಗೆ ಹಾಕ್ಬಾರ್ದು.
ಹ್ಮ್.
ಯಾವ ಯಾವನೇ ಮಗ ಇರ್ಲಿ, ಯಾವ್ದೇ ತಾಯಿ ಇರ್ಲಿ, ಯಾವ್ದೇ ತಂದೆ ಇರ್ಲಿ, ಹೊಡೆದ್ ಯಾವತ್ತೂ ಹೊರಗೆ ಹಾಕ್ಬಾರ್ದು.
ಓಕೆ Transgender ಆದ ತಕ್ಷಣ ನೀವು ಆ, ಒಂದ್ ಮಾತು ಹೇಳಿದ್ರಿ, ಮನೆಯವರೆಲ್ಲ ಅದನ್ನ ಒಪ್ಕೋಬೇಕು ಅಂತ ಹೇಳಿ. ಅಂತಂದ್ರೆ ಅದು ನಾವು ಮಾಡಿರೋದಂಥದ್ದಲ್ಲ, ಅದು ನಿಸರ್ಗದತ್ತವಾಗಿ ಬಂದಿರುವಂಥದ್ದು. ಹೀಗಾಗಿ ಆ, ಮನೆಯವರು ಮತ್ತು ನೆರೆಹೊರೆಯವರು ಮತ್ತು ಸಂಬಂಧಿಕರು ಮಾಡುವಂತಹ ರಿಯಾಕ್ಷನ್ಗಳ ಮೇಲೆ ನೀವು ಆ, ಬೇರೆ ಬೇರೆ ಕಾರ್ಯಗಳಿಗೆ ತೊಡಗುವಂಥದ್ದು ಅಂತಕ್ಕಂಥದ್ದು ಏನ್ ಹೇಳ್ತೀರಿ?
ಆ ನನ್ ಪ್ರಕಾರ ಕೇಳ್ಬೇಕಂದ್ರ ಇವತ್ತು ಯಾವ್ದೋ transgender ಆಗ್ಲಿ, ಮಂಗಳಮುಖಿ ಆಗ್ಲಿ, ಹಿಜಡ ಆಗ್ಲಿ ಎಲ್ಲ ಒಂದೇ, ಯಾರು ಹೊರಗಂತ ಅನ್ನಂಗಿಲ್ಲ ನಾನು, ಯಾರನ್ನು ಕೀಳಾಸಿನ ಮಾತಾಡಂಗಿಲ್ರಿ. ಒಂದನೇದಾಗಿ ನಾವು ರೋಡಿಗೆ ಇಳಕ್ ಕಾರಣ ನಮ್ಮ ಹಡ ತಾಯಿ ತಂದಿ.
ಹ್ಮ್. ಓಕೆ ಹ್ಮ್.
ಹ್ಮ್ ನಮ್ಮ ತಂದೆ ತಾಯಿ ನಾವ್ ಈ ತರ ಆಗಾಕತ್ತೀವಿ ಅನ್ನೋ ಗೊತ್ತಾಗಿ ಅವ್ರಿಗೆ ನಮ್ಗೆ ಏನ್ ಮಾಡೋದ್ ಮಾಡ್ಕೇಸಿಂದ ಮನೇಲಿ ಇಟ್ಕೊಂಡ್ರ ಬಹಳ ಬಹಳ ಚಲೋ.
ಹ್ಮ್
ಎಲ್ಲಾ ತಂದೆ ತಾಯಿ ಅಂದ್ರೆ ನಾ ಕೇಳ್ಕೋದ್ ಒಂದ್ ಇದೊಂದೇ ಮಾತ್ ನೋಡ್ರಿ.
ಹ್ಮ್ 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 ಹ್ಮ್
ಯಾವತ್ತು ನನ್ ಮಗ ಹಿಂಗ ಆಗ್ಯಾನ, ನಮ್ ಕುಟುಂಬದವ್ರು ಬೈತಾರ, ನಮ್ ರಿಲೇಷನ್ದವ್ರು ಬೈತಾರ, ನಮ್ಮ ಅತ್ತಿ ಬೈತಾರ, ನಮ್ಮ ಮಾವ ಬೈತಾರ, ನಮ್ಮ ಚಿಗೋ ಬೈತಾರ, ನಮ್ಮ ಚ- ನೆಂಟ್ರು ಬೈತಾರ, ನಮ್ಮ ಫ್ರೆಂಡ್ಶಿಪ್ ಒಳಗ್ ಕೆಟ್ಟ ಕೆಟ್ಟ ಅನ್ಸ್ತಂತ ಅಂದ್ರ ನಮ್ ಜೀವನ ರೋಡಿಗೆ ಹೋಗ್ಬೇಕು ಅಂದ, ಇಲ್ಲಿಕಪ್ಪ ಮಷೀನ್ಕ್ ಹೋಗ್ಬೇಕು ಅಂದೆ.
ಹ್ಮ್ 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 ಹ್ಮ್
ಅವಾಗ ಆ ಟೈಮ್ನಾಗ ನಮ್ಮ ಮೈಂಡ್ ಒಳಗ ಅದ್ ಬಿಟ್ಟು ಬ್ಯಾರೆ ಏನು ಇರಂಗಿಲ್ರಿ, ಏನು ಇರಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ, ಅವಾಗ ನಾವು ಯಾರ್ ನಮ್ಮಂತವ್ರಿಗೆ ಯಾರಿಗ ಫೋನ್ ಹಚ್ಚಿ ಹಂಗ್ರಿ ಹಿಂಗ್ರಿ ಹಂಗ್ರಿ ಹಿಂಗ್ರಿ ನಾ ಸಾಯಕ್ ನಮ್ಮನೆ ಹಂಗ್ ಮಾಡ್ತಾರ, ನಮ್ಮನೆ ಹಿಂಗ್ ಮಾಡ್ತಾರ, ಅದು ಮಾಡ್ತಾರ ಇದು ಮಾಡ್ತಾರ ಅಂತ ಅವ್ರಿಗೆ ಫೋನ್ ಹಚ್ಚಿ ಕೇಳ್ಕೊಬೇಕು.
ಹ್ಮ್ ಹ್ಮ್ ಹ್ಮ್.
ಅವಾಗ ಅವ್ರ ಏನಂತಾರ, ಮಗ ಅಲ್ಲಿ ಸಿಕ್ಕೊಂಡು ಯಾಕೆ ಸುಮ್ಮನೆ ಅವರು ಒಳ್ಳೇದಾಗ ಹೇಳ್ತಾರ. ನಮ್ಮಂತವ್ರ ಮೇಲೆ ನಾವು ಇವಾಗ ನಾ ಸಣ್ಣ ಇರ್ತೀವಲ್ಲ, ಅವಾಗ ಮಗ ಅಲ್ಲಿ ಸಿಕ್ಕೊಂಡು ಯಾಕೆ ಸುಮ್ಮನೆ ಸಾಯಿ ಸಾಯಿ ಮಾತು ಮಾತಾಡ್ಬೇಡ, ಬಾ ಮ- ಜೀವನ ನಮ್ಮ ಮನೆ ಬರ್ದಂಗ ಆಗತ್ತ, ಬಾ ಮತ್ತ ಬಾ ಮತ್ತ ಜೀವನ ಸುಮ್ನೆ ಯಾಕೆ ಸಾಯ್ತಿ, ಸಾಯ್ಬೇಡ, ನಮ್ಮ ಮನೆ ಬರ ಇಷ್ಟದ, ನಿಂದ ಒಬ್ಬಂದೆಲ್ಲ ನಮ್ ಕಾಲಾಂತರ ನಮ್ ಜನನೇ ಹಂಗದ, ಬಂದ್ ನಮ್ಮ ಕಾಲಾಂತರ ನಮ್ ಮನೆ ಬರ ಹಂಗ ಬಂದಿದ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಓಕೆ ಹ್ಮ್. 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 ಹ್ಮ್.
ಏನೋ ಹತ್ತಕ್ಕೊಬ್ರ ಮನ್ಯಾಗ ಒತ್- ಒಪ್ಕೊಂಡ ಚಂದಾಗ ಅವ್ರಿಗೆಲ್ಲ ಮಾಡೋದ್ ಮಾಡಿ ಇಟ್ಕೊಂತಾರ ಕೆಲವೊಬ್ರು.
ಹ್ಮ್ ಹ್ಮ್
ಕೆಲವ್ರ ಮನೆಯೊಳಗ ಏ ನಮ್ ಫ್ರೆಂಡ್ಶಿಪ್ ಒಳಗ ಹಂಗ ಅನ್ಸುತ್ತ, ನಮಗ ಅಸಹ್ಯ ಆಗತ್ತ, ನಿಮ್ಮ ಹತ್ರ ಹುಟ್ಟಬಾರ್ದ, ಹಂಗ ಹಿಂಗ್ ಬಡದ್ ಹೊರಗ್ ಹಾಕ್ತಾರ.
ಹ್ಮ್.
ಹೊಡ್ದ ಹೊರಗ್ ಹಾಕ್ ಹೊರಗ್ ಹಾಕ್ತ ತಕ್ಷಣ ಏನಾಗತ್ತೆ ಗೊತ್ತೇನ್ರಿ, ಅವಾಗ ನಾವು
ಹ್ಮ್. ಹ್ಮ್
ರೋಡಿಗೆ ನಿಂತ ಹೋಗ್ಬೇಕಾಗತ್ತ.
ಅನಿವಾರ್ಯ ಕಾರ್ಯಗಳಿಂದ ಹೋಗ್ಬೇಕಾಗತ್ತೆ ಅಂತ. ಓಕೆ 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 ಹ್ಮ್ ಹ್ಮ್ ಅಲ್ಲ ಅಲ್ಲ ಆಗ್ಬಿಟ್ಟು ಹ್ಮ್ ಹ್ಮ್ ಹ್ಮ್
ಹಾ, ಓಪನ್ ಆಗಿ ಹೇಳ್ತೀನಿ ನೋಡ್ರಿ, ಒಂದ್ ಎಲ್ಲಾನು ಮಾಡಕ್ ಹೋಗತ್ತ ಅವಾಗ ನಮ್ಮ ದೇಹದೊಳಗೆಲ್ಲ ಮತ್ತೆ ಚೇಂಜಸ್ ಮಾಡ್ಕೊಂಡು ಮಾಡಕ್ ಹೋಗತ್ತ, ಹೊಟ್ಟೆ ಪಾಡಿಗೂ ಮಾಡಕ್ ಹೋಗತ್ತ. ಹೊಟ್ಟೆ ಪಾಡಿ ಇರ್ತ ಅವಾಗ ನಮ್ಗೇನು, ಅವಾಗ ನಮ್ಗೆ ಯಾವ ಒಂದ್ ಕೆಲ್ಸಕ್ಕೆ ಹೋದ್ರೆ ಕೆಲ್ಸನೂ ಕೊಡಂಗಿಲ್ಲ, ಒಂದ್ ಏನ್ ನಾವ್ ಮಾಡ್ ಹೋಗಿ ಯಾರು ಕೊಡಂಗಿಲ್ಲ ಅಟ, ನಮ್ಮಂತಾರ ಯಾರು ಕೊಡಂಗಿಲ್ರಿ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ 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 ಹ್ಮ್
ಹಾ, ಕೊಡಂಗಿಲ್ಲ. ಅವಾಗ ನಾವು ಅಂತ ಕೆಲ್ಸಗಳಕ್ಕ ನಾವು ಹೋಗ್ಲೇಬೇಕಾಗತ್ತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅವಾಗ ಅದಕ್ಕ ತಪ್ಪು ನಮ್ದಲ್ಲ, ತಪ್ಪು ನಮ್ಮದೇ ಅಲ್ಲ ಅಲ್ಲ ನಾ ಹೇಳ್ಕೊತೀನಿ ನೋಡ್ರಿ, ತಪ್ಪು ನಮ್ಮದಲ್ಲ, ನಮ್ಮ ಮನೆಯವ್ರದೇ ಫಸ್ಟ್ ತಪ್ಪು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ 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 ಓಕೆ ಆ ಹ್ಮ್ ಹ್ಮ್
ಹ್ಮ್ ಒಂದ್ ನಮ್ಮಂತವ್ರು ಕಲ್ತವ್ರು ಅದಾರ್ರಿ, ಕಲ್ತಾರ, ರಗಡ್ ಸಾಲಿ ಕಲ್ತಾರ್ರಿ. ಅವ್ರು ಮನ್ಯಾಗ ಇದ್ದ ಕೇಸಿಂದ ನೌಕರಿ ಮಾಡ್ಬೇಕಂತ ತಲೆಯಾಗ ಇರ್ತೈತಿ, ಬಟ್ ನಮ್ಮ ಆಸೆ ತಕ್ಕಂಗ ಬಿಡಂಗಿಲ್ಲಲ್ಲ, ನಮ್ಮ ಮನಸ್ಸು ಎಲ್ಲ ಹೋಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಇವ್ರೆಲ್ಲ ಹೇಳ್ತಿರ್ತಾರ ಮುಗದಾನ ಹಾಕಿ ಕೇಸಿಂದ.
ಹ್ಮ್ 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 ಹ್ಮ್
ಹಿಂಗಾಗಿ ಏನಾರು ಮಾಡ್ಕೋಬೇಕಾಗತ್ತ ಅವಾಗ. ಹಾ, ಅವಾಗ ಅದ್ನೆಲ್ಲ ದೊಡ್ಡವ್ರ ಕಡೆ ಹೋಗೋದು, ಎಲ್ಲ ನಮ್ಮ ಪರಿಚಯ ಫ್ರೆಂಡ್ಸ್ ಇರ್ತಾರ ಕಡೆ ಹೋಗೋದು,
ಓಕೆ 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 ಹ್ಮ್ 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 ಹ್ಮ್
ಹಿಂಗಾಗೋದು. ಸೀರೆ ಉಡು ಕದ್ದು ಸೀರೆ ಉಡೋದು, ಕೆಲವು ದಿನ ಕೆದ್ದು ಸೀರೆ ಉಡೋದು, ಕೆಲವು ದಿನ ಮ್ಯಾಗ ಓಪನ್ ಆಗೋದು, ಮನ್ಯಾಗ ಅಪ್ಪ ಗೊತ್ತಾತ ಮಾವ ಗೊತ್ತಾತ, ಹೊಡಿದು ಬಡಿದು ಮತ್ತೆ ಊರಿಗೆ ಕರ್ಕೊಂಡ್ ಬರೋದು, ಹೊಡಿದು ಬಡದು ಎಲ್ಲ ಕೂದಲ ಕಟ್ ಮಾಡೋದು, ಮತ್ತೆ ಒಂದ್ಸಲ ಇಟ್ಕೊಳ್ಳೋದು.
ಹ್ಮ್ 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 ಹ್ಮ್
ಇಲ್ಲ ನಮ್ಗೆ ಕಾಲ್ ನಿಂದ್ರಂಗಿಲ್ಲ, ಮತ್ತೆ ನಾವು ಅಲ್ಲೇ ಜಗ್ಗುತ್ತೆ. ಯಾಕಂದ್ರೆ ನಮ್ಮ ಮನಸ್ಸು ಇಳಿತಿರ್ತೈತೆ ಹಂಗ.
ಹ್ಮ್ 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 ಓಕೆ ಓಕೆ ಓಕೆ
ಗಂಡಸಾಗೂ ಆಸೆ ಇರೋದಿಲ್ಲ. ಹಾ, ಏನ ಗಂಡಿನ ದೇಹ ಉಳ್ಳವರು ಹೆಣ್ಣಿನ ಮನಸ್ಸುಳ್ಳವರು ಹಾ ನಾವೇ ನೋಡ್ರಿ ಅದು.
ಹ್ಮ್ ಹ್ಮ್ ಮನಸ್ಸು ಹ್ಮ್ ಹ್ಮ್ ಓಕೆ ಓಕೆ ಮೇಡಮ್, ಈಗ ಅದು ಆಪರೇಷನ್ ಆದ್ಮೇಲೆ ಆ, ಈಗ ದೇಹ ಹೆಂಗೆ ಪರಿವರ್ತನೆ ಆಗುತ್ತೆ?
ಹಾ ಹಾ ದೇಹ ಹೆಂಗ್ ಬರ್ ನಮ್ಮ ದೇಹಕ್ಕೆ ಅವ್ರು ಸೆಟ್ಟಿಂಗ್ ಮಾಡ್ತಾರಲ್ಲ ನೋಡ್ರಿ.
ಹ್ಮ್ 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 ಹ್ಮ್
ಹಾ, ಎಲ್ಲಾನು ದೇಹ ಸೆಟ್ಟಿಂಗ್ ದೇಹಕ್ಕೆ ಸೆಟ್ಟಿಂಗ್ ಮಾಡ್ತಾರ.
ಓಹೋ, ಅಂದ್ರೆ ಆ ಥರ ಟ್ರೀಟ್ಮೆಂಟ್ ಕೊಟ್ಟೆ ನೀವು ಕಳ್ಸೋದು ಹೊರಗಡೆ ಅಂತ.
ಹೌದ್ರಿ.
ಹಾ ಹಾ ಅದಾದ್ಮೇಲೆ ಏನಾದ್ರು ಟ್ರೈನಿಂಗ್ ಇರುತ್ತಾ ನಿಮ್ಗೆ ಹೆಂಗೆ ಅಂತ, ಈ ತರ ಯಾವ ತರ ನಾವು ನಡ್ಕೋಬೇಕು ಹೆಂಗೆ ಅಂತ?
Training ಇಲ್ಲ, ಟ್ರೈನಿಂಗ್ ಅಂತ ಇಲ್ರಿ, ಆಲ್ರೆಡಿ ನಾವು ಕಲ್ತ ಬಿಟ್ಟಿರ್ತೀವಿ ಎಲ್ಲಾನು.
ಹ್ಮ್ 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 ನಿಸರ್ಗ ನಿಸರ್ಗದತ್ತವಾಗಿ ಒಂದ್ ಸ್ವಲ್ಪ ಬಂದಿರುತ್ತೆ.
ಹಿಂಗ ಆಗ್ಬೇಕಾದ್ರ ನಾವ್ ನಮ್ಮ ನಮ್ಮ ತಲೆಗೇನ್ರಿ ಒಟ್ ನಾವು ನಾವು ಸೀರೆ ಒಳಗ ಬರೀ ಬಟ್ಟೆ ಒಳಗಟ್ಟೆ ಹೆಣ್ಣಾಗಿರ್ಬಾರ್ದು, ನಮ್ಮ ದೇಹದೊಳಗು ನಾವು ಹೆಣ್ಣಾಗೇ ಇರ್ಬೇಕು.
ಹ್ಮ್ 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 ಹಾಗಾದ್ರೆ ಯಾರು ಟ್ರೈನಿಂಗ್ ಕೊಡೋ ಅವಶ್ಯಕತೆ ಇಲ್ಲ. ಹ್ಮ್ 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 ಅಂದ್ರೆ ಮುಂದೆ ಮುಂದೆ ಹೇಗೆ ಅಂತ ಅಂದ್ರೆ, ಈಗ transgender ಆದ್ಮೇಲೆ ತಾವು ತಮ್ಮ ತಮ್ಮ ಸಮುದಾಯದ ಜೊತೆಗೆ ಈಗ ಬೆರೀತೀರಿ, ಆ, ಆ ದಿನಗಳನ್ನ ತ- ತಮ್ಮ ಜೀವನಕ್ಕೆ ವೈಯಕ್ತಿಕವಾಗಿ ತಮ್ಮ ಜೀವನಕ್ಕೆ ಬರೋದಾದ್ರೆ, ಈಗ ತಾವು ಈಗ ಪುಣೆಯಲ್ಲಿ transgender ಆಗಿರುವಂತ ಅಂತ ಕೇಳಪಟ್ಟೆ.
ಇಲ್ಲ ಇಲ್ಲ. ಹ್ಮ್ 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 ಹೌದ್ರಿ.
ಸೊ ಪುಣೆಯಿಂದ ತಮ್ಮ ಜರ್ನಿ ಹೇಗಿತ್ತು ಅವತ್ತಿನ ದಿನ ನೀವು ತಾವು ನೆನಪು ಮಾಡ್ಕೊಳ್ಳೋದಾದ್ರೆ?
ಅಯ್ಯೋ ಯಪ್ಪ, ಅದೇನು ಹೇಳ ಕಷ್ಟ ರೀ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಒಂದ್ ವಿಷಯದ ಬಗ್ಗೆ ನಾ ಹೇಳ್ಬೇಕಂದ್ರ ಮುದ್ದೆ ಬಾಳ್ದವ್ರಿ ಅವ್ರು, ದಾದಾಪೀರ್ ಅಂತೇಳಿ, ಹಡ್ಲಿಗೆರೆ ಅವ್ರ ಊರು.
ಹ್ಮ್ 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 ಹ್ಮ್
ಅವ್ರನ್ನ ನಾನು ಇವತ್ತು ಅಷ್ಟೇ ಅಲ್ರಿ, ಯಾವತ್ತಿಗೂ ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ.
ಹ್ಮ್
ಅವರೇ ಇದಕ್ಕೆಲ್ಲ ಕಾರಣ.
ಹ್ಮ್ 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 ಹ್ಮ್
ನನ್ಗ ಕರ್ಕೊಂಡ್ ಬಂದ್ ದುಡ್ಡು ಕೊಡೋದು ಮುಖ್ಯ ಅಲ್ಲ, ಅಲ್ಲಿ ಪೇಷಂಟ್ ಒಂದ್ ಪೇಷಂಟ್ ಕರ್ಕೊಂಡ್ ಬರೋದು ಭಾಳ ಮುಖ್ಯ ಇರ್ತೈತ್ರಿ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಹಾ, ದುಡ್ಡು ಕೊಡೋದು ಮುಖ್ಯ ಇರಂಗಿಲ್ಲ, ಒಂದು ಪೇಷಂಟ್ ಕರ್ಕೊಂಡ್ ಬರೋದು ಭಾಳ ಮುಖ್ಯ ಇರ್ತೈತಿ.
ಹ್ಮ್
ಅವ್ರಷ್ಟು ಜಾಗ್ರತೆಯಿಂದ ಕರ್ಕೊಂಡ್ ಬಂದಾರ. ಅಟ್ ಮತ್ತೆ ಕರ್ಕೊಂಡ್ ಬಂದು ಬೆಡ್ ರೆಸ್ಟ್ ಇರ್ತಿರತ್ತೆ ನಮ್ಗೆ ಇಷ್ಟು ದಿನ ಅಂತೇಳಿ, ನಮ್ಗೆ ಹೊಟ್ಟಿಗೆ ಏನ್ ಬೇಕು, ನಮ್ಗೆ ಯಾವ ಗುಳಿಗೆ ಬೇಕು, ನಮ್ಗೆ ಯಾವ ಮೆಡಿಸಿನ್ ಬೇಕು ಕೊಟ್ಟು ಮಾಡ್ಯಾರ.
ಹ್ಮ್ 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 ಹ್ಮ್
ಅವ್ರಿಗೆ ಭಾಳ ನೆನೆಸ್ತೀನಿ ರೀ ನಾನು. ಅದು ಒಂದೇ ವಿಷಯಕ್ಕೆ ಅಂತಲ್ರಿ, ಮತ್ತೆ ಅವರು ದಾದಾಪೀರ್ ಹಳ್ಳಿಗರ್ ಅಂತೇನಲ್ರಿ, ಒಂದೇ ವಿಷಯಕ್ಕಲ್ಲ.
ಹ್ಮ್ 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 ಹ್ಮ್
ಅವ್ರನ್ನ ಹೇಳ್ಬೇಕಂದ್ರ ಪ್ರತಿಯೊಂದು ನನ್ನ ವಿಷಯಕ್ಕೂ ತಪ್ಪು ಸರಿ ತಿದ್ದಿ ನಡೆದಾರ ನನಗೆ.
ಹ್ಮ್ ಓಕೆ ಓಕೆ ಅಲ್ಲ, ಒಂದಿಷ್ಟು ಘಟನೆಗಳನ್ನ ನೆನಪಿಸ್ಕೊಳ್ಳೋದಾದ್ರೆ ಯಾವ ಸನ್ನಿವೇಶಗಳು?
ಹಾ,
ಹಾ ಹಾ ಹಾ
ಘಟನೆಗಳಂದ್ರೆ ಭಾಳ ಆಗ್ಯಾವ್ರಿ ನನ್ನ ಲೈಫ್ದಾಗ ಅಂಕರು, ಭಾಳ ಜನ ಭಾಳ ಆಗ್ಯಾವ. ಹೆಂಗೆ ಹೇಳ್ರೇನ್ರಿ, ಭಾಳ ಅಂದ್ರ ನನ್ ಗೂಡು ನನಗೂ ಒಂದ್ ಕೆಲವು ಟೈಮ್ನಾಗ ಆಗ್ಯಾರ.
ಹ್ಮ್ ಹ್ಮ್.
ಅವ್ರನ್ನ ಆಗ ಆಗಕ್ ಹೋದ್ರ ನನಗ ದೌರ್ಜನ್ಯ ಮಾಡ್ಯಾರ, ಹೊಡ್ದಾರ, ಬಡ್ದಾರ ಅದಾರ.
ಹ್ಮ್. ಹ್ಮ್ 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 ಹ್ಮ್
ಬಟ್ ನನಗ್ ಬಂದ್ ಕಷ್ಟ ನನಗೂ ಮಕ್ಳು ಅಂತದಾರಿ, ಅವ್ರಿಗೆ ಬರ್ಬಾರ್ದು ನಾ ಹೇಳ್ತಿರ್ತೀನಿ.
ಹ್ಮ್. ಹ್ಮ್
ಬಟ್ ಹೇಳ ಮಾಡಕ್ಕಾಗಲ್ಲ, ಅವರು ಮಳ್ಳು ಬುದ್ಧಿ ಅದನ್ನ ಮಾಡೋರೆಲ್ಲರೂ.
ಹ್ಮ್ ಹ್ಮ್ ಹ್ಮ್
ನಂದು ಅವಾಗ ಮಳ್ಳು ಬುದ್ಧಿ ಇತ್ತು, ಇಲ್ಲ ನಂಗೂ ತಿಳಕ್ ಬಂದೈತೆ ಅಂತ ಅನ್ಕೋತೀನಿ ನಾನು.
ಹ್ಮ್ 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 ಹ್ಮ್
ಹಾಗೆ ಘಟನೆಗಳು ಭಾಳ ಆಗ್ಯಾವ್ರಿ.
ಹ್ಮ್.
ಹೆಂಗ್ ಭಾಳ ಆಗ್ಯಾವ ಅಂದ್ರ, ಹಿಂಗೆಲ್ಲರೂ ನಾ ಹಿಂಗ ಒಂದ್ ಟೈಮ್ ಎಲ್ಲೋ ಕಾರ್ಯಕ್ರಮ ಹೊಂಟಿದ್ದೆ ನಾನು, ದೂರ ಸಿಂದಗಿ ಸೈಡ್ ದಾಟೋ ಕಾರ್ಯಕ್ರಮ ಹೊಂಟಿದ್ದೆ.
ಹ್ಮ್.
ಅಲ್ಲಿ ಮೂರು ಜನ, ನಾ ಬಸ್ ಸ್ಟ್ಯಾಂಡ್ ಕುಂತಿದ್ದೆ, ಅಂದ್ರೆ ಲೇಟ್ ಆಯ್ತು, ನಮ್ಮ ಬಸ್ ಒಟ್ಟ ಬಂದಿಲ್ಲ ಅಲ್ಲಿ.
ಹ್ಮ್.
ಆ ಬಸ್ ಆ ಹಳ್ಳಿ ಅದು ಬ ಸಿಂದಗಿಂದ ಒಂದು ಯಾವ್ದೋ ಹಳ್ಳಿ.
ಹ್ಮ್.
ನನಗಲ್ಲಿ ಹೊರಗೆ ಬಸ್ಸಿನೂ ಇಲ್ಲ. ಆ ಕಾರ್ಯಕ್ರಮ ಹೋಗಿದ್ರೆ ಒಟ್ಟು ಒಟ್ಟು ಮುಂದೆ ಹೋಗಿದ್ರು, ಲಗುನ ಹೋಗಿದ್ರು, ಲೇಟ್ ಆಗಿತ್ತು ನಂದು.
ಹ್ಮ್. ಹ್ಮ್.
ಅವಾಗ ನಾ ಫೋನ್ ಹಚ್ಚಿ ಕೇಳಿದೆ, ಯಾವ ಒಂದ್ ಗಾಡಿ ಕಳಿಸ್ನಲ್ಲೇ ಕುಂದರು ಅಂದಾಗ ನಾನು ಅಲ್ಲೇ ಕೂತೆ.
ಹ್ಮ್. ಹ್ಮ್. ಹ್ಮ್.
ಮಲ್ಯಕ್ಕ ಬಂದ, ಹಿಂಗ್ ಸೊನ್ನೆ ಮಾಡ್ದ, ಹಿಂಗ್ ಅಂತ ಕೇಳ್ದೆ, ಎಷ್ಟ್ ಅಂತ ಕೇಳ್ದ, ಎಲ್ಲ ಏ ಚಿ ಹೋಗೋ ಅಂತ ನಾನು ಮತ್ತೆ ಮೊಬೈಲ್ ಯೂಸ್ ಮಾಡಕತ್ತೆ.
ಹ್ಮ್ ಹ್ಮ್ ಹ್ಮ್.
ಎಷ್ಟ್ ನೀನು ಬಾಯ್ ಮಾತಾಡ್ತಿಲ್ಲ, ಮಾತಾಡು, ಮಾತಾಡಂಗಿಲ್ಲ, ಯಾಕೆ ಮಾತಾಡಂಗಿಲ್ಲ, ಮಾತಾಡ್ಬೇಕು ನೀ ಬಾ.
ಹ್ಮ್.
ಹಿಂಗ್ ಕೈ ಹಿಡ್ದು ಎಳ್ದವ್ರು ಅದಾರ, ಮೈ ಬಟ್ಟೆ ಹಿಡ್ದವ್ರು ಅದಾರ.
ಹ್ಮ್ ಹ್ಮ್
ಆ ಟೈಮ್ನಾಗ ಯಾರೋ ಏನೋ ಹೆಲ್ಪ್ ಮಾಡ್ಯಾರ, ಅವ್ರಿಗೆ thanks ಅಂತ ಹೇಳ್ತೀನಿ.
ಹ್ಮ್
ಘಟನೆಗಳು ಹಂಗಾಗ್ಯಾವ್ರಿ.
ಹ್ಮ್.
ಮತ್ತೆ ಟ್ರೈನಾಗೆಲ್ಲ ಕೆಲವು ಟೈಮ್ ಟ್ರೈನಾಗ ಆರ್ ಪಿ ಎಫ್ ಅಂತ ಇರ್ತಾರ, ಪೊಲೀಸ್ ಅಂತ ಇರ್ತಾರ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಅವ್ರು ನಿಲ್ಸ್ಬೇಕಂದ್ರ ಲೋಕಲ್ ಪರಿಚಯದವ್ರು ಇದ್ರ ಅಂತಿಕೋ ಏನು ಅನ್ನಂಗಿಲ್ಲ.
ಹ್ಮ್ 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 ಹ್ಮ್
ಹೊಸ್ತ ಬಂದ್ರಪ್ಪ ಅಂತಿಕೋ ಪಾಪ ಅವ್ರನ್ನ ಕೆಟ್ಟ ಅನ್ನಂಗಿಲ್ಲ, ಅವ್ರ ಅವ್ರ ಕೆಲಸ ಮಾಡ್ಲೇಬೇಕು.
ಓಕೆ. ಹ್ಮ್ ಹ್ಮ್
ಆ ಕೆಟ್ಟವ್ರಪ್ಪ ಅಂತಿಕೋ ಹೊಡಿತಾರ, ಬಡ್ಗಿ ತೊಗೊಂಡ್ ಲಾಡಿ ತೊಗೊಂಡ್ ಬಡಿತಾರ, ಒಂದ್ ನೈಟ್ ಎಲ್ಲ ಟೇಷನ್ ಕುಂದರ್ಸ್ತಾರ, ಎರಡ್ ಸಾವಿರ ಮೂರ್ ಸಾವಿರ ಕೇಸ್ ಕಟ್ ಅಂತಾರ.
ಹ್ಮ್ ಹ್ಮ್ ಓಹೋ. ಹ್ಮ್ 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 ಹ್ಮ್
ಹಂಗೆಲ್ಲ ಬಾಳ ಆಗ್ಯಾವ್ರಿ, ಹೇಳ್ಕೊಂಡ್ರೆ ಬಾಳ ಅದ. ಜನಕ್ಕ ಹೆಂಗ ಗೊತ್ತಿಲ್ರಿ, ಬಟ್ ನಾ ಫಂಕ್ಷನ್ ಹೋಗಿರ್ತೇನಲ್ಲ, ಆ, ಅಕ್ಕ ನೀವ್ ಚಂದ ಅದಿರಿ, ನೀವು ಒಂದ್ ಸೆಲ್ಫಿ ತಕೊಂಡ್ ಬರ್ರಿ, ಅಕ್ಕ ನೀವು ಕ್ಯೂಟ್ ಅದಿರಿ ನೋಡ್ರಿ, ಅಕ್ಕ ನೀವು ಬಾಳ ಚಂದ ಅದಿರಿ ನೋಡ್ರಿ, ಹಿಂಗಂತಾರ.
ಹ್ಮ್. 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 ಹ್ಮ್ ಹ್ಮ್
ಹುಡ್ಗೀರ್ ಬಂದ್ರ, ಹುಡುಗಿಯರ ಜಾತ್ರೆ ಹೋದ ಕಾರ್ಯಕ್ರಮಕ್ಕೆ ಹೋದಾಗ, ಎಲ್ಲೋ ನಾ ಫಂಕ್ಷನ್ ಹೋದಾಗ, ಎಲ್ಲಿ ಹಿಂಗ ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರ, ನಾ ಇಲ್ಲಿ ಡೈಲಿ ನಿಡ್ಗುಂದಿ ಗುಳಿಗೋಡ್ ಬಸ್ ಹೋಗ್ತಿರ್ತೀನಲ್ಲ, ಇಲ್ಲ ಬೇವೂರ ಹಳ್ಳೂರ್ ಹಿಂಗೆಲ್ಲ ಹುಡುಗ ಹುಡುಗರು ಹೋಗ್ತಿರ್ತಾರೆ ಬೆಳಗ್ಗೆ ಅಂತಿರ್ತಾರ, ಅಕ್ಕ ನೀ ಭಾಳ ಚಂದ ಇದೆ ನೋಡು, ಅಕ್ಕ ನೀ ಭಾಳ ಸೂಪರ್ ಅದಿ ನೋಡು ಅಂತಾರ.
ಹಾ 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 ಹ್ಮ್.
ಮಗಳ ನನ್ನ ವಿಷಯಕ್ಕೆ ಒಂದ್ ನನ್ನ ವಿಷಯದ ಬಗ್ಗೆ ಯಾರು ಭೇದ ಮಾಡ್ಕೊಳಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ನನ್ ಮಗ್ಳ ಕುಂದಿರ್ತಾರ, ನಂಗ ಅವ್ರ ಅವ್ರ ಬ್ಯಾ ಅವ್ರ ಬಸ್ ಫುಲ್ ರಶ್ ಇರ್ತೈತಿ, ಅವ್ರ ಬ್ಯಾಗ್ ನನ್ ಕೈಯಾಗ ಕೊಡ್ತಿರ್ತಾರ, ಕುಂದಿರ್ತಾರ, ನಿಂದಿರ್ತಾರ, ಮಾತಾಡ್ತಾರ.
ಹ್ಮ್. ಹ್ಮ್.
ಹುಡುಗಿರ್ಗೆ ಹುಡುಗಿರ್ಗೆ ಒಂದ್ ವಿಷಯ ಹೇಳ್ಬೇಕಂದ್ರ ಸೂಪರ್.
ಹ್ಮ್. ಹ್ಮ್. ಹ್ಮ್ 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 ಬಗ್ಗೆ ಹೇಳೋದಾದ್ರೆ
ಹುಡುಗರಿಗೆ ಹೇಳ್ಬೇಕು ಹುಡುಗಿರ್ ಬಗ್ಗೆ ಸೂಪರ್. ನನಗೆ ನನಗೆ ಯಾರು ಕೀಳ ಹುಡುಗಿರ್ ಯಾರು ಕೀಳ ಮಾತಾಡಿಲ್ಲ.
ಹಾ, ಹಾ.
ಅಕ್ಕ ನಾವ್ ನಿನ್ನ ಚಂದಿಲ್ಲ ಅಂದಾರ ಇವತ್ ವಿಷಯಕ್ಕ ಅಂದಾರ.
ಹ್ಮ್ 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 ಹ್ಮ್.
ಅದು ಮ- ದೇವರ ಆಶೀರ್ವಾದ ಅಂತ ತಿಳ್ಕೊಂಡೆ ನಾನು. ಹುಡುಗರ್ಗೆ ಹೇಳ್ಬೇಕಂದ್ರ, ಹುಡುಗರಿಗೆ ಒಟ್ಟು ಗಂಡ್ ಮಕ್ಳಿಗೆ ಹೇಳ್ಬೇಕಂದ್ರ, ಯಾರು ಕೆಲವು ಹುಡುಗರು ತಿಳಿದವ್ರು ಇರ್ತಾರ, ಒಳ್ಳೆ ಹುಡುಗರು ಇರ್ತಾರ.
ಹ್ಮ್. ಓಕೆ
ಅವ್ರ ಏನಂತಾರ, ಅಕ್ಕ ಆರಾಮದಿರಿ, ಹೋ ಹ್ಞೂ ರೀ ಅಕ್ಕ, ಹಂಗ್ರಿ ಅಕ್ಕ ಅಂತೇಳಿ ಖುಷಿಯಿಂದ ಮಾತಾಡ್ತಾರ.
ಹ್ಮ್.
ಕೆಲವು ಹುಡುಗರು ಎಲ್ಲ ದೂರ ಸಿಗರೇಟ್ ಸೇದೋದು, ದಾರು ಕುಡಿತಿರ್ತಾರಲ್ಲ, ಏಯ್ ಏಯ್
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹಿಂಗ್ ಮಾಡೋರು ಇರ್ತಾರ.
ಗೂಡು ಕಟ್ಟಿದ ಮನಸ್ಸಿನಾಗೆ ಆಸೆ ಬಾನಾಡಿ.
Yeah.